ಹ್ಯಾಟ್ರಿಕ್ ಹೀರೋ ಕರ್ನಾಟಕ ರಾಜ್ಯದ ದೊಡ್ಮನೆ ಸುಪುತ್ರ ನಟ ಶಿವರಾಜ್ ಕುಮಾರ್ ತಮ್ಮ ಆರೋಗ್ಯದ ಹೆಚ್ಚಿನ ಚಿಕಿತ್ಸೆಗಾಗಿ ಅಮೆರಿಕಕ್ಕೆ ತೆರಳಿದ್ದು, ಇವರ ಚಿಕಿತ್ಸೆ ಫಲಿಸಿ ಕೂಡಲೇ ಗುಣಮುಖರಾಗಲೆಂದು ಕೆಪಿಸಿಸಿ ಕಾರ್ಯದರ್ಶಿ ಕೆ ದೇವೇಂದ್ರಪ್ಪನವರ ನೇತೃತ್ವದಲ್ಲಿ ದುರ್ಗಿಗುಡಿಯ ಪಂಚಮುಖ ಆಂಜನೇಯ ಸ್ವಾಮಿ ದೇಗುಲದಲ್ಲಿ ವಿಶೇಷ ಪೂಜೆಯನ್ನು ಸಲ್ಲಿಕೆ ಮಾಡಲಾಯಿತು. ಕಾಂಗ್ರೆಸ್ ಬಳಗದಿಂದ ಅಭಿಷೇಕ, ಅರ್ಚನೆ, ಮಂಗಳಾರತಿ ಮಾಡಿಸಿ ದೇವಸ್ಥಾನದ ಮುಂದೆ ದೇವರಿಗೆ ಈಡುಗಾಯಿ ತೆಂಗಿನಕಾಯಿಯನ್ನ ಹೊಡೆಯೋದ್ರ ಮೂಲಕ ಸಮಸ್ತ ದೇವರಲ್ಲಿ ಶಿವರಾಜ್ ಕುಮಾರ್ ಅವರ ಆರೋಗ್ಯ ಉತ್ತಮವಾಗಿ ಮತ್ತೆ ಕರ್ನಾಟಕಕ್ಕೆ ಅವರು ನಗುನಗುತ್ತಾ ಬರಲೆಂದು, ನಟನಾ ಸೇವೆ ಮತ್ತೆ ನಾಡಿನ ಜನತೆಗೆ ಸಿಗಲೆಂದು ಪ್ರಾರ್ಥಿಸಲಾಯಿತು.
ಬಹಳ ದುಃಖದ ಒಂದು ವಿಚಾರ ಅಂದರೆ, ಈ ನಾಡು ಅಂತ ಅಂತ ಬಂದಾಗ ಜಲ, ಭಾಷೆ, ಸಂಸ್ಕೃತಿ. ಅವರು ಇವತ್ತು ಅನಾರೋಗ್ಯದ ಚಿಕಿತ್ಸೆಗಾಗಿ ಇವತ್ತು ಅಮೇರಿಕಕ್ಕೆ ತೆರಳಿದ್ದಾರೆ. ದೇವರು ಆಂಜನೇಯ ಸ್ವಾಮಿ ಸಂಜೀವಿನಿ ಮಹಾರಾಜ. ಹಾಗಾಗಿ ಅವರಲ್ಲಿ ಇವತ್ತು ಇಡೀ ಕನ್ನಡಿಗರ ಪರವಾಗಿ ನಮ್ಮೆಲ್ಲ ಕಾಂಗ್ರೆಸ್ ಕಾರ್ಯಕರ್ತರು ಮತ್ತು ಶಿವರಾಜ್ಕುಮಾರ್ ಅಭಿಮಾನಿಗಳು ಇವತ್ತು ಮತ್ತು ರಾಜ್ಕುಮಾರ್ ಅಭಿಮಾನಿಗಳು ಇವತ್ತು ಆಂಜನೇಯ ಸ್ವಾಮಿ ದೇವರಲ್ಲಿ ಇವತ್ತು ನಾವು ಬೇಡ್ಕೊಂತ ಇವತ್ತು ಬೇಗ ಅವರು ಗುಣಮುಖರಾಗಿ ಮತ್ತೆ ಈ ಈ ರಾಜ್ಯಕ್ಕೆ ಈ ಈ ಮಣ್ಣಿಗೆ ಅವರು ಬಂದು ನಗು ನಗುತ್ತಾ ಕ ಬರಲಿ ಅಂತೇಳಿ ಇವತ್ತು ಭಗವಂತನಲ್ಲಿ ಬೇಡ್ತಾ ಎಲ್ಲರೂ ಕೂಡ ಕೂಡಲೇ ಗುಣಮುಖರಾಗಲಿ ಅಂತ ನಾವು ಇವತ್ತು ಬೇಡ್ತಾ ಇದ್ದೀವಿ, ಬೇಡ್ಕೊಂಡ್ಬಂದಿದ್ದೀವಿ. ಯಾಕೆಂದರೆ ಶಿವರಾಜ್ ಕುಮಾರ್ ಅಂದರೆ ಇವತ್ತು ಒಂದು ಆದರ್ಶ ಮಾದರಿಯಲ್ಲಿ ಇವತ್ತು ಯುವಕರಿಗೆ ಒಂದು ಆದರ್ಶ ಆಗಿದ್ದಾರೆ. ಎಲ್ಲೂ ಕೂಡ ಚಿತ್ರಗಳಲ್ಲಿ ಇವತ್ತು ಹೆಣ್ಣುಮಕ್ಕಳ ಬಗ್ಗೆ ಆಗಲಿ ಅಥವಾ ಹುಡುಗರ ಬಗ್ಗೆ ಆಗಲಿ ಎಲ್ಲೂ ಕೂಡ ಅವಹೇಳನ ಮಾಡದೆ ಅವರಿಗೆ ಒಂದು ಒಳ್ಳೆ ದಾರಿದೀಪವಾಗಕ್ಕಂತ ಚಿತ್ರಗಳು ಮಾಡಿದ್ದಾರೆ. ಅವ್ರ ಸೇವೆ ಅಗಾಧವಾಗಲಿ ಅಂತ ಇವತ್ತು ನಾವು ಬೇ ಭಗವಂತನಲ್ಲಿ ಬೇಡಿದ್ದೀವಿ. ಇವತ್ತು ಇವತ್ತು ದೇವರಿಗೆ ಅಭಿಷೇಕ ಮಾಡಿಸಿ, ಕುಂಕುಮಾರ್ಚನೆ ಮಾಡಿಸಿ, ಜೊತೆಗೆ ಈಡುಗಾಯಿಯನ್ನು ಒಡೆದ್ರ ಮೂಲಕ ನಾವು ಭಗವಂತನಲ್ಲಿ ಬೇಡ್ತಾ ಇದ್ದೀವಿ.